ಒಳ್ಳೆ ಆಯ್ತಾ? ಸೀಂಕ ಜಾಸ್ತಿ ಆಯ್ತಾ? ಅಷ್ಟೇ ಸೂಪರ್. ಎಂತದ ಅದು? ಚಿಕ್ಕಿ ಮುಳ್ಳು ಅಂತ ಹೇಳುದು ಕುಂದಾಪುರದ ಭಾಷೆಯಲ್ಲಿ. ಅದರಲ್ಲಿ ಮುಳ್ಳಿರ್ತದೆ, ಅದು ಮುಟ್ಟಿದ ತಕ್ಷಣ ಅದು. Hi guys, welcome back to my channel. ಇವತ್ತಿನ ವ್ಲಾಗನ್ನು ಬೆಳಿಗ್ಗೆಯಿಂದ ಶುರು ಮಾಡಿದ್ದೀನಿ. ಹಾಗೆ ಇವತ್ತಿನ ವ್ಲಾಗಲ್ಲಿ ನಾನು ಊರಿಗೆ ಬಂದಿದ್ದೀನಿ, ಅಮ್ಮನ ಮನೇಲಿದ್ದೀನಿ. ಸೊ ಬೆಳಗಿನ ತಿಂಡಿ ಕೂಡ ಆಗಲಿಲ್ಲ ಇವತ್ತು. ನಮ್ಮ ಮನೇಲಿ ಅರ್ಶಿನದೆಲೆ ಕಡುಬು ನಿನ್ನೆ ಮಾಡಿದ್ದೆ ನಾನು, ಅರ್ಶಿನದೆಲೆ ಕಡುಬು. ಸೊ ಇವತ್ತು ಅರ್ಶಿನದೆಲೆ ಕಡುಬು, ಮೊಟ್ಟೆ.
8 ಗಂಟೆ ಇತ್ತು.
ಹೌದಾ? ಸುಮಾರು ಮಟ್ಟಿಗೆ ಕೊಟ್ಟೆ. ಅರ್ಶಿನದೆಲೆ ಕಡುಬು ಬಿಸಿಗಿಟ್ಟಿದ್ದೀನಿ, ಒಂದು ಕಡೆ ಟೀಗಿಟ್ಟಿದ್ದೀನಿ. ಪಾಪು, ಏನ್ ಬೇಕು? ಜಡೆ. ನಿನ್ನೆ ಬಂದಾಗಿಂದ ಪ್ರಾಗ್ಯಂಗೆ ಜಡೆ ಬೇಕು ಜಡೆ ಬೇಕು ಅಂತ ತಲೆ ತಿಂತ ಇದ್ದಾಳೆ. ದೀಪಾವಳಿ ಹಬ್ಬಕ್ಕೆ ಪ್ರಾಗ್ಯ ಎಲ್ಲಿಗೆ ಬಂದಿದ್ದು? ಅಜ್ಜಿ ಮನೆ. ಪಟಾಕಿ ಎಲ್ಲ ತಗೊಬಂದಿದ್ದಾಳೆ, ಆಮೇಲೆ ತೋರಿಸ್ತಾಳೆ ಪ್ರಾಗ್ಯ ಅಲ್ಲ ಮಗ. ಈಗ ಬೆಳಿಗ್ಗೆ ಎದ್ದಿದ್ದಷ್ಟೇ ಅಲ್ಲ, ಇನ್ನು ಮಗು ಸರಿಯಾಗಿಲ್ಲ. ಮತ್ತೆ ಮಗಿಗೆ ಜಡೆ ಜಡೆ. ಪ್ರಾಗ್ಯನೊಂದು ಹಲ್ಲು ಕಿತ್ತೋಗಿದೆ, ಪ್ರಾಗ್ಯಂದು ವೈಟ್ ಹಲ್ಲಾಗಿದೆ. ತೋರಿಸಿ ಪ್ರಾಗ್ಯ ನೋಡಿ. ಹಾ, ಪ್ರಾಗ್ಯಂದು ಕರಿ ಕರಿ ಎಲ್ಲೆಲ್ಲ ಬೆಳ್ಳಗಾಗಿದೆ ಅಲ್ಲ ಪಾಗಿ? ಮುಟ್ಬೇಡ ಜಾಸ್ತಿ. ಓಕೆ, ತಿಂಡಿ ತಿನ್ನೋಣ? ರೆಡಿ? ಓಕೆ ಓಕೆ. ಈಗ ತಿಂಡಿ ಎಲ್ಲ ತಿಂದು ಬಟ್ಟೆ ವಾಶ್ ಮಾಡೋಕೆ ಕೂಡ ಹಾಕಿದ್ದೀನಿ. ನಿನ್ನೆ ನೈಟ್ ಫುಲ್ ಮಳೆ, ಸೊ ನೈಟ್ ಅಲ್ಲ, ಸಂಜೆ ಮೇಲೆ ಶುರುವಾಗಿದೆ ಮಳೆ. ಸೆಕೆಯಲ್ಲಂತೂ ಇರೋಕ್ಕಾಗ್ತಿಲ್ಲ, ಅಷ್ಟು ಸೆಕೆ ಇತ್ತು ಮೊನ್ನೆಯಿಂದನೂ ಫುಲ್ಲು. ಅಂತೂ ನಿನ್ನೆ ಫೈನಲಿ ತುಂಬ ಮಳೆ ಬಂದಿದೆ. ಇವತ್ತೊಂಚೂರು ವೆದರ್ ಕೂಲ್ ಇದೆ. ಬೇಗ ಬಟ್ಟೆ ಎಲ್ಲ ವಾಶ್ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಕೆಲಸ ಸ್ಟಾರ್ಟ್ ಮಾಡೋಣ. ಫಸ್ಟು ತಿಂಡಿ ತಿಂತೀನಿ, ಅರಿಶಿನದೆಲೆ ಕಡುಬು ನನ್ನ ಅರಿಶಿನದೆಲೆ ಕಡುಬು ಪ್ರಾಗ್ಯಂಗೆ ತಗೋ ಅಪ್ಪ, ತಗೋ. ಸ್ವಲ್ಪ ಹೊತ್ತು ಬಿಟ್ಟರೆ ತಿನ್ಬೇಡ. ಏ ತಗೋ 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 ತಗೋ, ಓಡು ಓಡು, ಇಲ್ಲಿ ಬಾ. ಕಟ್ಟಿ ಭಾರಿ ಚಂಗ ಹಾರ್ತದೆ.
ನಿನ್ನೆ ಮೊನ್ನೆ ಆ ಬೈಕಿಗೆ ಹೋಗ್ಬಿಡುದು. ಬೈಕಿಗೆ ಹೋಗ್ತಾ ಮಾಡುದು.
ಬೈಕ್ ತಕ್ರಡಿಲ್ಲ, ಬೈಕ್ ತಕೊಂಡ ಇಲ್ಲಿ ಅವರ ಎತ್ತಾರ ಎತ್ತ ಇರೋರು.
ಅವರು ಕೇರಳ.
ಕೇರಳಕ್ಕೆ ಹೋಯ್ರ?
ಮನೆಗೆ.
ಏನ ಏನ ಭಾರಿ ಹಾರಾಡ್ತಿಯಲ್ಲ.
ಕಾಲ್ ಕೈಲಿ ಉರ್ಕೊಂಡ್ರೆ.
ಮೀನು ಮೀನು.
ಇವತ್ತು ಎಲ್ಲರೂ ಮೀನ್ ತಗೊಂತಿದ್ರಲ್ಲ.
ಇವತ್ತು ಆದಿತ್ಯವಾರಲ್ಲ, ಸಂಡೇ ಸ್ಪೆಷಲ್ ಮೀನು ಸಾರು. ನಾವೀಗ ಎಂತ ಮಾಡೋದು? ನಮಗೆ ಎಂತಾರು ಸಾರಿಗೆ ಬೇಕೀಗ. ಸಾರಿಗೆ ಏನಿಲ್ಲಲ್ಲ. ಇದೆಂತ ದಿವಸ ಅದೇ ತಿಂದ್ ತಿಂದ್ ಕಡೆ ಬೂದಿ ಬರತ್ತ. ತಿಂದ್ ತಿಂದ್ ಕಡೆ ಬೂದಿ ಯಾರೆಂತ ಮಾಡೋದು? ಇವಾಗ ನಿನ್ನೆದು ಸಾರಿತ್ತು, ಮಧ್ಯಾಹ್ನ ಊಟ ಮಾಡಿದ್ವಿ. ಈಗ ಸಂಜೆಗೆ ನೋಡಿ ರಾಜ್ಮಾ ಇದು ಆಲೂಗಡ್ಡೆ ಹಾಕಿ ಸಾಂಬಾರು ಮಾಡೋಣ ಅಂತ ಇದ್ದೀನಿ. ಫಸ್ಟ್ ಟೈಮ್ ನಾನು ಮಾಡೋದು. ಸ್ವಲ್ಪ ಜಾಸ್ತಿ ನೆನೆಸಿರ್ಬೇಕಾ ಅಂತ ಗೊತ್ತಿಲ್ಲ. ನಾನು ಸ್ವಲ್ಪ ಒಂದು ಗಂಟೆ ನೆನೆಸಿಟ್ಟಿದ್ದೀನಿ. ಇಲ್ಲಿ ನೋಡ್ತಾರೆ ನೋಡಿ, ಇಷ್ಟು ದೊಡ್ಡಕ್ಕಾಗಿದೆ. ಈಗ ಇದನ್ನು ಒಂದು 2 ವಿಸಿಲ್ ಹಾಕ್ತೀನಿ, ನೋಡುವ ಹೇಗಾಗ್ತದೆ ಅಂತ. ಬೇಯ್ತದ ಇಲ್ವಾ ಅಂತ ನನಗೂ ಗೊತ್ತಿಲ್ಲ. ಮತ್ತು ಇದಕ್ಕೆ ಒಂದು ಟೊಮೆಟೊ, ಒಂದು ಆಲೂಗಡ್ಡೆ ಹಾಕ್ತೀನಿ. ನಾಳೆ ಹೇಗೂ ಹಬ್ಬ ಅಲ್ಲ, ಬೇರೆ ಏನಾದರೂ ಅಡುಗೆ ಮಾಡೋಕ್ಕಿರುತ್ತೆ. ಅದಕ್ಕೆ ಇವತ್ತಿಗೆ ಆಗುವಷ್ಟು, ಸಂಜೆಗೆ ಆಗುವಷ್ಟು ಸಾಂಬಾರು ಮಾಡೋದು. ಅಮ್ಮಂಗೆ ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ನನಗೆ ಅಮ್ಮ ಮಾಡಿ ಸಾಂಬಾರು ತಿನ್ನೋದೇ ಇಷ್ಟ. ಬಟ್ ಎಂತಂದರೆ ಅಮ್ಮನಿಗೆ ಹುಷಾರಿಲ್ಲ, ಆದರೂ ಕೆಲಸಕ್ಕೆ ಹೋಗಿದ್ದಾರೆ, ಕೇಳಲ್ಲ ಅವರು. ಅವ್ರು ಬರೋದ್ರೊಳಗೆ ನಾನು ಸಾಂಬಾರೆಲ್ಲ ರೆಡಿ ಮಾಡ್ತೀನಿ. ಓಕೆ, ಸಿಂಪಲಾಗಿ ಸಾಂಬಾರು ಮಾಡೋದಷ್ಟೇ. ಚಿಕ್ಕಪ್ಪ ಒಂದು ಕುಂಬಳಕಾಯಿ ಕೊಟ್ಟು ಹೋಗಿದ್ರು. ನಿನ್ನೆ ಅರ್ಧ ಸಾಂಬಾರು ಮಾಡಿದೆ, ಹಾಗೆ ಇವತ್ತು ಅದರದ್ದು ಒಂದು ಹಲ್ವ ಮಾಡಿ ಕೊಡುವ ಅಂತ ಹೇಳಿ ಅಪ್ಪನಿಗೆ ಮತ್ತು ಅಮ್ಮನಿಗೆ. ನಾವು ತಿಂತಾ ಇರ್ತೀವಿ ಯಾವಾಗಲೂ ಅದು ಮಾಡಿಕೊಂಡು. ಇದ್ದಿದ್ರೆ ಇಷ್ಟೊತ್ತೊಳಗೆ ತುರ್ದಾಗ್ತಿತ್ತು. ದೊಡ್ಡದಿತ್ತು ತುರಿಯೋದಿದ್ದಿದ್ರೆ ಪಟ ಪಟ ತುರ್ದು. ಇದು ಸಣ್ಣ ಪೀ ಕುಟಿ ಆರು ಇದಾರು ಇತ್ತಲ್ಲ ಅಂತ ಖುಷಿ ಪಡ್ಬೇಕಷ್ಟೆ. ಸಾಯಂಕಾಲ ಮಳೆ ಇತ್ತಂತ ಗುಡುಕ್ತಾ ಇದೆ. ಸಾಯಂಕಾಲ ಗೋರಿ ಜಡಿ ಹೋಗುವ ಅಂತಿದ್ದೆ. ಇದು ಚಿಕ್ಕದದು, ನನಗೆ ಪಟ ಪಟ ತುರಿಯೋಕ್ಕೆ ಆಗ್ತಾ ಇಲ್ಲ. ನಿನ್ನೆ ಅರ್ಧ ಕುಂಬಳಕಾಯಿ ಸಾರು ಮಾಡಿದ್ವಲ್ಲ, ಹಾಗಾಗಿ ಇವತ್ತು ಅರ್ಧ ಉಂಟು, ಅದರಲ್ಲಿ ಹಲ್ವ ಮಾಡಿ ಕೊಡುವ ಅಂತೇಳಿ. ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಬೇಕಿತ್ತು, ಎಂತ ಇಲ್ಲ, ತುಪ್ಪ ಒಂದಿದೆ ಅಷ್ಟೇ. ಇದರಲ್ಲೇ ಮಾಡಿ ಕೊಡೋದು, ನೋಡುವ ಹೇಗಾಗ್ತದೆ. ಚೆನ್ನಾಗಾಗ್ತದೆ. ತುಪ್ಪ ಚೆನ್ನಾಗಿ ಬೇಕು ಇದಕ್ಕೆ ಅಷ್ಟೇ. ತುಪ್ಪ ಎಲ್ಲ ಹಾಕಿಬಿಟ್ಟು ಚೆಂದ ಮಾಡಿ ಗುಡುಕ್ತಾ ಇದೆ. ಇಷ್ಟಾಗಿದೆ ತುರಿದಿದ್ದು. ಈಗ ತುಪ್ಪ ಹಾಕಿ ಹಾಕೋಣ.
ಅದೇ ತಗೊಳ್ಳಿ.
ಅಜ್ಜಿ ತಗೊಳ್ಳಿ.
ಅಜ್ಜಿಗೆ.
ಅಜ್ಜಿಗೆಲ್ಲ ಇಟ್ಟಿದ್ದೀನಿ.
ಅದೇ.
ಜಾಸ್ತಿ ಇಟ್ಟಿದ್ದು. ಹಾಂ, ಎಷ್ಟು ಹೇಳಿ? ಸೂಪರ್. ಒಳ್ಳೆ ಆಯ್ತಾ?
ಸಿಹಿ ಹಾಕು.
ಸೀಕ ಜಾಸ್ತಿ ಆಯ್ತಾ?
ಹಾಂ.
ಸೀನ್ ಸ್ವಲ್ಪ ಕಮ್ಮಿ ಹಾಕಿತ್ತಾ?
ಸ್ವಲ್ಪ ಗೋಡಂಬಿ ಎಲ್ಲ ಹಾಕಿ.
ಗೋಡಂಬಿ ಎಲೆ ಅಂತ ಇಲ್ಲಲ್ಲ. ಹೀಗೆ ಮಾಡ್ತಾಳಂತ ನಿಮ್ಗೆ ಎಕ್ಸ್ಪೆಕ್ಟೇಷನ್ ಇದ್ದಿತ್ತಾ? ಮಾಡುದಿಲ್ಲ ಅಂದ್ಕೊಂಡಿರ್ಯಾ?
ಆ ಮ್ಯಾಟೆಲ್ಲ ಮಾಡಿ.
ನೋಡಿ, ಈಗ ಲೈಟಿಂಗ್ಸ್ ಎಲ್ಲ ಹಾಕಬೇಕು. ನಾಳೆ ಎಲ್ಲ ಇದೆಲ್ಲ ಮಾಡಬೇಕು. ಎಲ್ಲ ನಾಳೆ ಎಲ್ಲ ಪಟಾಕಿ ಎಲ್ಲ ಹೊಡಿಬೇಕು. ನೆಕ್ಸ್ಟು ಗೂಡು ದೀಪ ಇದೆ, ಚಿಕ್ಕ ಗೂಡು ದೀಪ ನಾವು ತರೋದು, ಮತ್ತೇನು ಬೇಡ. ನೋಡಿ, ಮನೆ ಮಳೆ ಬರ್ತಾ ಮಳೆ ಆಗಿದೆ. ಈಗ ನೋಡಿ, ಈ ಲೈಟಿಂಗ್ಸ್ ಎಲ್ಲ ಹಾಕ್ಬೇಕಾದ್ರೆ ಲೈಟ್ ಆನ್ ಮಾಡಿದ್ರೆ ಮತ್ತೆ ಮತ್ತೆ ಮಳೆ ಬರ್ತಿದೆಲ್ಲ, ಗುಡುಗು ಬರ್ತಿದೆ ಅದಕ್ಕೆ. ಓಕೆ, ಈಗ ನೋಡಿ, ಅಲ್ಲಿ ಫಾರವೇಯಿಂದ ನೋಡಿದಾಗ ಒಂಥರ ಲೈಟ್, ಸನ್ ಲೈಟ್ ಬಂದಾಗಿದೆ. ಇಲ್ಲಿ ನೋಡಿದಾಗ ಒಳ್ಳೆ ಮೋಡ ಥರ ಇದೆ. ಅಲ್ಲಿ ಸನ್ ಥರ ಇದೆ, ಇಲ್ಲಿ ಮೋಡ ಥರ ಇದೆ. ಎರಡೆರಡು ಕಡೆ ಬೇರೆ ಬೇರೆ ಥರ ಇದೆ. ಓಕೆ, ನೋಡ್ಬೋದು. ಈಗ ಗುಡ್ಗೆಲ್ಲ ಬರ್ತಿದೆ. ಆ ಸೈಡ್ ಅಂತೂ ಸನ್ ಲೈಟ್ ಇದೆ, ಹೇಗಂತ ನೋಡಿ. ಅಲ್ಲಂತೂ ಸನ್ ಲೈಟ್ ಇದೆ, ಹೇಗಂತೂ ಬರಲ್ಲ. ಓಕೆ, ಈಗ ನಾವು ಗೋಬಿ ತರೋಣ ಅಂತ ಹೋಗ್ತಾ ಇದ್ವಿ. ಈಗ ಹೋಗಬೇಕು ಗೋಬಿ ತರಕ್ಕೆ. ಈಗ ಅಲ್ಲೆಲ್ಲ ಬಿಡಿಸಿ ಮತ್ತೆ ಗೋಬಿ ತರಕ್ಕೆ ಹೋಗಬೇಕು. ನೋಡಿ, ಗುಡುಗು
ಅದು ಬಿಡಿಸುವ ಇಡುವಾಗ ನೀಟಾಗಿ ಇಡಬೇಕು, ಅವಾಗ ಅದು ನೀಟಾಗಿರ್ತದೆ.
ನೋಡಿ, ಬಿಡಿಸಿಡುವಾಗ ನೀಟಾಗಿ ಇಡಬೇಕು, ಆಗ ಏನು ತೊಂದರೆ ಇರಲ್ಲ.
ಇದು ನನಗೆ
ನೋಡಿ.
ನೀ ತುದಿಗೆ ಹೋಗಿ ಬೀಳ್ಬೇಡ ಅಲ್ಲಿ.
ನಾಳೆ ನಮಗೆ ಎಣ್ಣೆ ಸ್ನಾನ ಮಾಡೋದು, ಅದಕ್ಕೆ ಇವತ್ತು ಹಂಡೆ ಒಲೆ ಎಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟು ಶೃಂಗಾರ ಮಾಡಿದ್ದಾರೆ ನೋಡಿ. ಸೌತೆಕಾಯ್ದು ಬೀಳೆಲ್ಲ ತಗೊಬಂದು ಬಳ್ಳಿನ ಅದ್ರ ಸುತ್ತ ಕಟ್ಬಿಟ್ಟು ಹಾಗೆ ಪೂಜೆ ಎಲ್ಲ ಮಾಡಿ ನೀರೆಲ್ಲ ಹಾಕಿದ್ದಾರೆ. ಆವಾಗಲೇ ವಿಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ಇವತ್ತು ಮಳೆ ಇರೋದ್ರಿಂದ ಕರೆಂಟ್ ಸಹ ಇರಲಿಲ್ಲ. ದೀಪಾವಳಿ ಸ್ಪೆಷಲ್ ಮೆಂತ್ಯ ಇಡ್ಲಿ ಇವತ್ತು ನಮ್ಮ ಮನೆಯಲ್ಲಿ. ಎಲ್ಲ ತಿಂದು ಬೆಳಗ್ಗೆ ಮನೆಯೆಲ್ಲ ಗುಡಿಸಿ, ಅಮ್ಮ ಮನೆ ಒರೆಸಿದ್ರು, ನಾನು ಗುಡಿಸಿ ಕೊಟ್ಟೆ. ಇವಾಗ ಬಟ್ಟೆ ಎಲ್ಲ ವಾಶ್ ಮಾಡಿದೆ. ಬಟ್ಟೆ ವಾಶ್ ಮಾಡಿ ನಾನು ಸ್ವಲ್ಪ ಬಟ್ಟೆ ಕೆಳಗಡೆ ಹಾಕಿದ್ದೀನಿ, ಸ್ವಲ್ಪ ಬಟ್ಟೆ ಮೇಲ್ಗಡೆ ಹಾಕೋಣ ಅಂತ ಬಂದೆ. ಯಾಕಂದರೆ ಬಿಸಿಲು ಸ್ವಲ್ಪ ಕಮ್ಮಿ ಇದೆ ಇವಾಗಲೇ, ಇಲ್ಲಾದರೂ ಜಾಸ್ತಿ ಬಿಸಿಲು ಬೀಳುತ್ತಲ್ಲ, ಹಾಗಾಗಿ ಇಲ್ಲೇ ಹಾಕುವ ಅಂತ ಬಂದೆ. ಹಾಗೆ ಈಗ ಚಿಕ್ಕಮ್ಮನ ಮನೆಗೆ ಹೋಗಿ ಬರಬೇಕು. ಚಿಕ್ಕಮ್ಮಂಗೂ ಸ್ವಲ್ಪ ಹುಷಾರಿಲ್ಲ, ನೋಡಿಕೊಂಡು ಮತ್ತು ಮಗುನ ಮಾತಾಡಿಸ್ಕೊಂಡು ಬರುವ ಅಂತೇಳಿ. ಮೊನ್ನೆ ಬಂದಾಗಿಂದ ನಂಗೆ ಹೋಗೋಕ್ಕೆ ಪುರ್ಸೊತ್ತಾಗಿಲ್ಲ, ಯಾಕಂದರೆ ಮನೆಯಲ್ಲಿ ಅದು ಇದು ಕೆಲಸಗಳಿರ್ತದೆ, ಮತ್ತು ಅಮ್ಮಂಗೆ ಬೇರೆ ಹುಷಾರಿರ್ಲಿಲ್ಲಲ್ಲ, ಹಾಗಾಗಿ ಜಾಸ್ತಿ ನಾವು ಅವರಿಗೂ ಕೆಲಸ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ. ಈಗ ಹೋಗಿ ಬರಬೇಕು. ಮತ್ತು ಸ್ವಲ್ಪ ಹೊರಗಡೆ ಪೇಟೆಗೆ ಹೋಗೋಕ್ಕಿದೆ, ಇವತ್ತು ಹೋಗೋದಾ ನಾಳೆ ಹೋಗೋದಾ ಗೊತ್ತಿಲ್ಲ. ಪ್ರಾಗ್ಯಂದು ಬ್ಯಾಗ್ ಒಂದು ಸ್ಟಿಚ್ ಹಾಕೋಕ್ಕಿತ್ತು, ಮತ್ತು ಹಾಗೆ ಸ್ವಲ್ಪ ಹೊರಗಡೆ ಹೋಗಿ ಬರುವ. ಮಾಯಿ ಮನೆಗೆ ಹೋಗಿಲ್ಲ ಬಂದಾಗಿಂದ, ನಾನು ಮೊನ್ನೆನೇ ಬರೋಕ್ಕೆ ಹೇಳಿದ್ರು ಮಾಯಿ. ನೋಡುವ ಎಂತ ಆಗ್ತದಂತ, ಇವತ್ತು ಹೋಗೋದಾ ನಾಳೆ ಹೋಗೋದಾ ಗೊತ್ತಿಲ್ಲ. ಫಸ್ಟು ಒಂದು ಬಟ್ಟೆ ಎಲ್ಲ ಒಣಗಿಸಿ ಹೋಗ್ತೀನಿ, ಬಿಸಿಲು ಉಂಟು ಈಗ ಸ್ವಲ್ಪ, ಬೇಗ ಬಟ್ಟೆ ಒಗ್ದು ಹಾಕಿದರೆ ಒಣಗ್ತದಲ್ಲ ಹಾಗೆ. ಕೆಳಗಿದೆ, ಇಲ್ಲೇ ಮೊಬೈಲನ್ನು ಹೋಲ್ಡ್ ಮಾಡ್ತೀನಿ.
ಕರಿಯಮ್ಮ, ಕರಿಯಮ್ಮ ಯಾವ್ದು?
ಮುಳ್ಳು ಕಚ್ಚೋದಿಲ್ಲ ನನ್ನ ಮುಳ್ಳು.
ಹ್ಮ್.
ಮುಳ್ಳು ಅಲ್ಲಿ ಮುಳ್ಳಿತ್ತಲ್ಲ, ಮುಳ್ಳು ಚುಚ್ಚೋದಿಲ್ಲ.
ದೂರ ಹೋಗುದು ಪ್ರಾಗ್ಯ.
ಓ ಮೈ.
ಓ ಮೈ. ಪ್ರಾಗ್ಯನಿಗೆ ತಂಗಿಯನ್ನು ನೋಡ್ಬೇಕಂತೆ. ಅವಳು ಮಗುಗೆ ನೋಡಲಿಲ್ಲ ಇನ್ನೂ. ಮತ್ತು ಚಿಕ್ಕ ಮಗು ಇತ್ತಲ್ಲ, ಅದಕ್ಕೆ ಅವಳನ್ನು ಕರ್ಕೊಂಡು ಹೋಗಲಿಲ್ಲ. ಅದಕ್ಕೆ ಇವಾಗ ಮಗು ನೋಡ್ಬೇಕಂತ ಮೊನ್ನೆಯಿಂದ ಹೇಳ್ತಾ ಇದ್ದ. ಅದಕ್ಕೆ ಇವಾಗ ಕರ್ಕೊಂಡು ಹೋಗಿ ಫಸ್ಟು ಚಿಕ್ಕಮ್ಮನ ಮನೆಗೆ ಹೋಗಿ ಚಿಕ್ಕಮ್ಮನ ಮಾತಾಡ್ಸ್ಕೊಂಡು ಮತ್ತೆ ಹೋಗು. ಎಂತ?
This flower is blinking flower.
Blinking flower.
ಇದನ್ನ ಹೀಗೆ ಫೋಲ್ಡ್ ಮಾಡಿ ನೋಡಿ, ತುಂಬ ಸಾಫ್ಟ್ ಆಗಿದೆ. ಇದೇ ಫ್ಲವರ್ ಹೆಸರೇನು?
ನಾಚಿಕೆ ಮುಳ್ಳು ಅಂತ ಹೇಳೋದು ಕುಂದಾಪುರದಲ್ಲಿ ಭಾಷೆಯಲ್ಲಿ. ಅದರಲ್ಲಿ ಮುಳ್ಳಿರ್ತದೆ, ಅದು ಮುಟ್ಟಿದ ತಕ್ಷಣ ಅದು ನಾಚಿಕೆ ಪಟ್ಕೊಳ್ಳುತ್ತೆ. ಅದಕ್ಕೆ ಅದಕ್ಕೆ ನಾಚಿಕೆ ಮುಳ್ಳು ಅಂತ ಹೇಳೋದು.
ನಾಚಿಕೆ, ಇದು ನಾಚಿಕೆ ಮುಳ್ಳಿನ ಹೂ.
ಹೂ, ನಾಚಿಕೆ ಮುಳ್ಳಿದ ಹೂ ಅದು. ಇದು ನೋಡಿ, ಇಲ್ಲಿದೆ ನೋಡು. ಅದು ಮುಟ್ಟಿದ ತಕ್ಷಣ ಹಿಂಗೆ ಟಚ್ ಮಾಡಿದ ತಕ್ಷಣ ನೋಡು, ಇದನ್ನು ಟಚ್ ಮಾಡ್ತೀನಿ, ಇದೆಲ್ಲ ಇದಾಗುತ್ತೆ.
ಇರೋ, ನಾನು ಮಾಡ್ತೀನಿ.